ಕರ್ನಾಟಕ ರಾಜ್ಯದ ಪರಿಶಿಷ್ಟ ಜಾತಿಯಲ್ಲಿ ಬರುವ ನಲವತ್ತೊಂಬತ್ತು ಸಮುದಾಯಗಳು ಮತ್ತು ಸೂಕ್ಷ್ಮ ಹತ್ತು ಸಮುದಾಯಗಳು ಐವತ್ತೊಂಬತ್ತು ಸಮುದಾಯಗಳಿಗೆ ಕರ್ನಾಟಕ ಸರ್ಕಾರ ಒಳ ಮೀಸಲಾತಿಯಲ್ಲಿ ಒಂದು ಪರ್ಸೆಂಟ್ ಮೀಸಲಾತಿ ನೀಡದೆ ಕೋಲಂಬಿಗಳ ಜೊತೆಯಲ್ಲಿ ಸೇರಿಸಿದ್ರಿಂದ, ನಮ್ಗೆ ಅನ್ಯಾಯ ಮಾಡಿದ್ರಿಂದ ಎಪ್ಪತ್ತೊಂಬತ್ತು ವರ್ಷಗಳಿಂದ ಯಾವುದೇ ಸರ್ಕಾರದ ಸವಲತ್ತುಗಳಿಲ್ಲದೆ ವಂಚಿತರಾಗಿ ಬೀದಿಗಳಲ್ಲಿ ಭಿಕ್ಷೆ ಬೇಡುತ್ತಾ ಟೆಂಟ್ಗಳಲ್ಲಿ ವಾಸ ಮಾಡ್ತಿದ್ದೇವೆ. ಈ ಒಂದು ಮೀಸಲಾತಿಯಿಂದ ನಮಗೇನಾದರೂ ಒಂದು ಪರ್ಸೆಂಟೇಜ್ ಮೂರು ಆಯೋಗಗಳಲ್ಲಿ ಶಿಫಾರಸು ಮಾಡಿತ್ತು, ಅದ್ರ ಪ್ರಕಾರ ಒಂದು ಪರ್ಸೆಂಟ್ ಸಿಕ್ಕಿದ್ರೆ ನಾವು ಎಪ್ಪತ್ತೊಂಬತ್ತು ವರ್ಷದಿಂದ ಏನು ಸೌಲಭ್ಯಗಳು ಪಡ್ಕೊಂಡಿಲ್ಲ, ಆದಷ್ಟು ಹತ್ತು ವರ್ಷಗಳಲ್ಲಿ ಹತ್ತು ಪಟ್ಟು ಸೌಲಭ್ಯಗಳು ಪಡ್ಕೊಂಡು ನಾವು ಅಭಿವೃದ್ಧಿ ಆಗಬಹುದಾಗಿತ್ತು. ಇವತ್ತು ಕರ್ನಾಟಕ ಸರ್ಕಾರ ಸಿದ್ದರಾಮಯ್ಯನವರು ನಮ್ಗೆ ಅನ್ಯಾಯ ಮಾಡಿರುವುದರಿಂದ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ರಾಹುಲ್ ಗಾಂಧೀಜಿಯವರು, ಲೋಕಸಭೆಯ ವಿರೋಧ ಪಕ್ಷ ನಾಯಕರು, ಇವರಿಗೆ ಮನವೊಲಿಸಿ ನಮಗೆ ಒಂದು ಪರ್ಸೆಂಟ್ ಮೀಸಲಾತಿ ನೀಡಿ ಅಂತೇಳಿ ಅವರಿಗೆ ನಾವು ಕರ್ನಾಟಕದಿಂದ ಸುಮಾರು ಒಂದು ಸಾವಿರಕ್ಕೂ ಹೆಚ್ಚು ಅಲೆಮಾರಿ ಸಮುದಾಯದ ಮುಖಂಡರು ಇವತ್ತು ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರ ಗಾಂಧಿ ಜಯಂತಿ ದಿನದಂದು ಅಕ್ಟೋಬರ್ ಎರಡರಂದು ಅಂದೇ ಗಾಂಧಿ ಜಯಂತಿ ಅಹಿಂಸಾತ್ಮಕವಾಗಿ ಅವ್ರು ಏನು ಹೋರಾಟ ಮಾಡಿ ನಮ್ಮ ದೇಶಕ್ಕೆ ಸ್ವತಂತ್ರ ತಂದುಕೊಟ್ರು, ಅದೇ ರೀತಿಯಲ್ಲಿ ನಾವು ಕೂಡ ಅಹಿಂಸಾ ತತ್ವದಲ್ಲಿ ಗಾಂಧಿ ತತ್ವದಲ್ಲಿ ಇವತ್ತು ಸನ್ಮಾನ್ಯ ಶ್ರೀ ರಾಹುಲ್ ಗಾಂಧೀಜಿಯವರ ಮನವೊಲಿಸಿ ನಮಗೆ ಒಂದು ಪರ್ಸೆಂಟ್ ಮೀಸಲಾತಿ ನೀಡಲು ಅವರು ಮನವೊಲಿಸಿ ಅವರಿಂದ ಕರ್ನಾಟಕ ಸರ್ಕಾರದ ಸಿ ಎಂ ಅವರಿಗೆ, ಕರ್ನಾಟಕ ಸರ್ಕಾರಕ್ಕೆ ಅವರಿಂದ ಒತ್ತಡ ಹಾಕಿಸಿ ನಮ್ಗೆ ಒಂದು ಪರ್ಸೆಂಟ್ ಮೀಸಲಾತಿ ಪಡೆದೇ ಪಡ್ಕೊಳ್ತೀವಿ ಅಂತೇಳಿ ನಿರ್ಧಾರದಿಂದ ಇವತ್ತು ರಾಜ್ಯದಿಂದ ಸುಮಾರು ಒಂದು ಸಾವಿರ ಅಲೆಮಾರು ಸಮುದಾಯದ ಮುಖಂಡರು, ಇಲ್ಲಿ ಐನೂರಕ್ಕೂ ಹೆಚ್ಚು ಕಲಾವಿದರು ಈ ಒಂದು ರಾಹುಲ್ ಗಾಂಧಿಯವರ ಪತ್ರ ಚಳವಳಿ ಮುಖಾಂತರ ಅವರನ್ನು ಭಾಗವಹಿಸಿ ಅವರು ಭೇಟಿಯಾಗಿ ನಮ್ಮ ಒಲವೊಲಿಸಿ ನಮ್ಗೆ ಒಂದು ಪರ್ಸೆಂಟ್ ಮೀಸಲಾತಿ ಪಡೆಯಲು ಇವತ್ತು ನಾವೆಲ್ಲರೂ ಯಾದಗಿರಿ ಮತ್ತು ರಾಯಚೂರು ಜಿಲ್ಲೆಯ ಅಲೆಮಾರಿ ಸಮುದಾಯದ ಬುಡಗ ಜಂಗಮರು ಸಮುದಾಯದ ಮುಖಂಡರು ಎಲ್ಲರೂ ಕೂಡಿ ನಾವು ಇವತ್ತು ಡೆಲ್ಲಿಗೆ ಹೋಗ್ತಾ ಇದ್ದೀವಿ. ಇವತ್ತು ನಮ್ಮ ಹೋರಾಟ ಯಶಸ್ವಿಯಾಗಲಿ ಅಂತೇಳಿ ತಾವೆಲ್ಲರೂ ನಮಗೆ ಬೆಂಬಲಿಸಬೇಕು. ಇವತ್ತು ರಾಹುಲ್ ಗಾಂಧಿ ಅವರು ಕೂಡ ಈ ಒಂದು ಮೆಸೇಜ್ ನೋಡಿ ನಮಗೆ ಒಂದು ಪರ್ಸೆಂಟ್ ಮೀಸಲಾತಿ ಕೊಡ್ಬೇಕಂತೇಳಿ ಈ ಮೂಲಕ ಆಗ್ರಹಿಸಿ, ನಾನು ಆಗ್ರಹಿಸ್ತಾ ಇಲ್ಲ, ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡು ಮನವಿ ಮಾಡ್ಕೊಳ್ತಾ ಇದ್ವಿ. ದಯಮಾಡಿ ನಮ್ಗೆ ಒಂದು ಪರ್ಸೆಂಟ್ ಮೀಸಲಾತಿ ಕೊಡ್ಬೇಕಂತೇಳಿ ಈ ಮೂಲಕ ನಾನು ಮತ್ತೊಮ್ಮೆ ಮತ್ತೊಮ್ಮೆ ಹೃತ್ಪೂರ್ವಕವಾದ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಈಗ Kannada Kalavedike ಚಾನಲು ಇದು ಅಲೆಮಾರಿ ಸಮುದಾಯದ ಚಾನಲು. ಇವತ್ತು ಒಳ ಮೀಸಲಾತಿ ಯಾವತ್ತು ನಮಗೆ ವಂಚಿತ ಆಯಿತು ಅಂದಿನಿಂದ ಇಂದಿನವರೆಗೆ ಇಡೀ ದೇಶದಾದ್ಯಂತ ಇಡೀ ಪ್ರಪಂಚದಾದ್ಯಂತ ಯೂಟ್ಯೂಬ್ ಚಾನಲು ಪ್ರಚಾರ ಮಾಡ್ತಾ ಇದೆ. ನಮ್ಮ ಸಮುದಾಯದ ಹಳು ಅಳಲನ್ನು ಮತ್ತು ನಮ್ಮ ಸಮುದಾಯದ ಆ, ಎಲ್ಲ ಮೂಲಭೂತ ಸಮಸ್ಯೆಗಳನ್ನು ನಮ್ಮ ಸಮಾಜ ನಮಗೇನು ಎಪ್ಪತ್ತೊಂಬತ್ತು ವರ್ಷದಿಂದ ಏನು ನಾವು ಸೌಲಭ್ಯ ಪಡ್ಕೊಳ್ಳಾರ್ದೆ ವಂಚಿತರಾಗಿದ್ವಿ, ಅವೆಲ್ಲವನ್ನು ಇವತ್ತು ಯೂಟ್ಯೂಬು Kannada kalavedike channel ಪ್ರಚಾರ ಮಾಡ್ತದೆ. ಇವತ್ತು ಒಂದು ಪರ್ಸೆಂಟ್ ಮೀಸಲಾತಿ ಸಿಗೋವರೆಗೂ ಈ ಚಾನಲ್ ನಮ್ಮ ಪರವಾಗಿದೆ, ಇದು ನಮ್ಮ ಪರವಾಗಿ ಕೆಲಸ ಮಾಡ್ತದೆ, ಪ್ರಚಾರ ಮಾಡ್ತದೆ. ಇವತ್ತು ಈ ಚಾನಲಿಂದ ನಮ್ಮ ಸಮುದಾಯದ ಎಲ್ಲ ಸಮಸ್ಯೆಗಳು ಇವತ್ತು ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಆಗಲಿ, ರಾಜ್ಯ ಸರ್ಕಾರಕ್ಕಾಗಲಿ, ಇವತ್ತು ವಿರೋಧ ಪಕ್ಷಕ್ಕಾಗಲಿ ಎಲ್ಲರಿಗೆ ನಮ್ಮ ಸಮಸ್ಯೆಗಳ ಬಗ್ಗೆ ಅರಿವು ಮೂಡಿಸ್ತಾ ಇದೆ. ಅದಕ್ಕಾಗಿ ಇವತ್ತು ಕನ್ನಡ ಆ, ಕಲಾವೇದಿಕೆ ಚಾನಲನ್ನು ಎಲ್ಲರೂ ನೋಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡಿ ಈ ಚಾನಲನ್ನು ಬೆಂಬಲಿಸ್ಬೇಕಂತೇಳಿ ಈ ಮೂಲಕ ತಮ್ಮಲ್ಲಿ ಕೋರಲಾಗುವುದು.